ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡಲು, ಅವ್ರಿಗಿನ್ನ ಮೋಟಿವೇಶನ್, ಮುಂದೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು. ಆಮೇಲೆ ಎಜುಕೇಷನ್ ಇಂಪಾರ್ಟೆನ್ಸ್ನ ನಮ್ಮ ಜಸ್ಟಿಸ್ ಅವರು ಅದ್ರ ಬಗ್ಗೆ ಸ್ಪೀಚ್ ಮಾಡಿದ್ದಾರೆ. ತಂದೆ ತಾಯಿ ಅವರ ಮೌಲ್ಯ, ಅವರ ನಮ್ಮನ್ನು ಅಭಿವೃದ್ಧಿ ಪಡಿಸೋದ್ರಲ್ಲಿ ಅವ್ರ ಪಾತ್ರ ಏನಿರುತ್ತೆ, ನೆಕ್ಸ್ಟು ಫ್ಯೂಚರಲ್ಲಿ ಅವ್ರಿಗೆ ಇವ್ರು ಯಾವ ರೀತಿ ಒಂದು ಗೌರವ ಸೂಚಕವಾಗಿ ಅವರ ಒಂದು ಅಭಿವೃದ್ಧಿ ಹೊಂದಿ ತಂದೆ ತಾಯಿಗಳಿಗೆ ಯಾವ ರೀತಿ ನೋಡಬೇಕು ಅನ್ನೋದು ಎಲ್ಲದೂ ಸಂಕ್ಷಿಪ್ತವಾಗಿ ನಮ್ಮ ಜಸ್ಟಿಸ್ ಸರ್ ಅವರು ಮಾತಾಡಿದ್ದಾರೆ. ಇದು ತುಂಬ ಅವ್ರಿಗೆ ಎಫೆಕ್ಟಿವ್ ಆಗಿ ಒಂದು ಮೋಟಿವೇಶನ್ ಪ್ರೋಗ್ರಾಮ್ ಅಂತ ಇದಾಗಿದೆ. ಜೊತೆಗೆ ಒಂದು ಸ್ಟೂಡೆಂಟ್ಸ್ಗೆ ಇವತ್ತಿನ ಸನ್ನಿವೇಶದಲ್ಲಿ ಯಾವ ರೀತಿ ಒಂದು ಏನು ನಮ್ಮ ಸಂಘದ ಕಡೆಯಿಂದ ಒಂದು ಪ್ರಯತ್ನ ಇದು 20-20 ವರ್ಷದಿಂದ ನಡೀತಾ ಇದೆ. ಅದು ಹಿಂಗೆ ನಮ್ಮ ಇನ್ನೇ ಒಂದು ಒಂದು ಸ್ಟೇಜ್ ಫಾರ್ವರ್ಡ್ ಆಗಿ ಇನ್ನು ಡೆವಲಪ್ಮೆಂಟ್ ಮಾಡ್ತಾರೆ.
ಎಷ್ಟು ಜನ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ?
ಇವತ್ತು ಒಂದು 400ರಿಂದ ಒಂದು 450 ಜನ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಮತ್ತು PhD ಮತ್ತು ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ಅಚೀವರ್ಸ್ಗೆ ಪ್ರಶಸ್ತಿ ಮತ್ತು ಸನ್ಮಾನವನ್ನು ಮಾಡಿದ್ದೀವಿ.
ಸರ್, ಟೀಚರ್ಸ್ ಇದು ಮಾಡಿದ್ರೆ ಸರಿ.
ಮತ್ತು ಇದಕ್ಕೆ ಟೀಚರ್ಸ್ ಕೆಲವೊಂದು.
ಸರ್, ಯಾವ ಭಾಗದಿಂದ ಬಂದಿದ್ದಾರೆ ಸರ್?
ಸರ್, PUC.
ಹಾಂ,
ಯಾವ ಭಾಗದಿಂದ ಬಂದಿದ್ದಾರೆ ಸರ್?
ಇದು ಈಗ ಪ್ರೋಗ್ರಾಮಿಗೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದಲೂ ಬಂದಿದ್ದಾರೆ. ಎಸ್ಪೆಷಲಿ ಚಿತ್ರದುರ್ಗ, ಹಾಸನಲ್ಲಿ ಹೆಚ್ಚು ಪ್ರತಿಭೆಗಳು ಬಂದಿದೆ. ಚಾಮರಾಜನಗರ ಜಿಲ್ಲೆಯಿಂದ ಬಂದಿದೆ.